ಸರ್ವಕ್ಕ, ನಾನು ಬರ್ತೀನಿ ವಾ, ಟೈಮ್ ಆಕತಿ. ನಾನು ಇನ್ನ ಸಂಜೆಗೆ ಅಡುಗೆ ಅದು ಮಾಡೋದೈತಿ, ಮತ್ತ ಬರ್ತೀನಿ. ಹಾಂ, ಒಂದಿಟ್ಟು ನದ್ರ ತೆಗಿವ, ಆಮೇಲೆ ಹಳೆಯಾಗ ಮಗಳಿಗೆ ಇಲ್ಲಿ ಮೊದ್ಲ ಉರ್ಕೊಳ್ಳೋರ್ ಕಣ್ಣ ಭಾಳವ ನೋಡ್ ಮತ್ತೆ. ಹಾಂ, ನಾನು ಬರಲಿ.
ಗಿರ್ಜಕ್ಕ, ಈಕಿ ಲಚ್ಚಿ ನಮಗ ಅನ್ಲಿಲ್ಲಕಿ ಊರ್ಕೊಳ್ಳೋರ ಅಂತ ಹೇಳ್ಕಿಸಂದ್ರ.
ಹಾ, ಒಂದೆರಡು 5 ರೂಪಾಯಿ ಕೊಟ್ಟು ಕೇಸಿಂದ್ರ ಎಲ್ಲಾರ ಮಂತ್ರ ಹೇಳ್ತಿದಂದ್ರೆ ಕೇಳ್ಬಾ, ಯಾರಿಗೆ ಹೇಳ್ಯಾರ ಅಂತ ಹೇಳ್ಕೇಸಿಂದ್ರ. ಮಾಡ್ಸ ಅಲ್ಲ ಮಾಡ್ಸ ನಮಗ ಅಂದಿದ್ದಕ್ಕಿ ಮತ್ತೆ ಯಾವಕಿಗಂತ ಆಕಿ ಲಚ್ಚಿ ನಮ್ಮನ್ ಕಂಡ್ರ ಉರಿ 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 ಉರಿತಾಳ, ನಮಗೆಲ್ಲಾರ್ದ ಮತ್ತೆ ಯಾರಿಗಂತ ಆಕಿ.
ಏನವಾ ಗಿರ್ಜಕ್ಕ ರಾಜಕ್ಕ ಇಬ್ರು ಏನ ಗುಣಗ್ಲಕತ್ತೀರಿ? ನಾ ಬರ್ತೀನಿ ವಾ ಯವ್ವ.
ಅಯ್ಯ, ನಮ್ದೇನಿರ್ತದ ಬಿಡು, ಗೊಣಗ್ಲಕ್ಕಿಲ್ಲೇನು. ಆತ್ ತಗೋ, ಆಯ್ತಲ್ಲ ಮತ್ತೆ ಬಂದಿದ್ ಕೆಲಸ, ಹೋಗಿನ ಮತ್ತೆ.
ಹ್ಞೂ ಹೋಗ್ತೀನಿ ಮತ್ತೆ, ಕೆಲಸ ಆದ್ಮೇಲೆ ಇಲ್ಲೇ ಇರ್ಲಕ್ಕ ನಾ ನೀವು ಅಂತ ತಿಳ್ಕೊಂಡ್ರೇನು ಮತ್ತೆ?
ಏ ಲಕ್ಷ್ಮಿ, ಯಾಕೆ ಹಂಗೆ ಮಾತಾಡ್ತಿ ಬಿಡು, ಸುಮ್ಮ ಹಂಗ ಏನೋ ಅಂತಿರ್ತಾರ ಅವರು. ಆಯ್ತು, ನೀ ಹೋಗ್ಬಾ, ಕೆಲಸ ಅದಂತಿ ಮತ್ತೆ ಹೋಗ್ಬಾ. ಮತ್ತೆ ನಾಳೆ ಬಾ ಮತ್ತೆ ಮನೆ ಕಡೆ. ಹಾಂ, ಇಲ್ಲ ಊಟ ಮಾಡಕತ್ತಿರ ಅತ್ತಿಗೂ ಬಾ ಅಂತ ಹೇಳು, ಇಲ್ಲ ಇರಾಕತ್ತಿತ್ತ. ಹಾಂ ಹ್ಞೂ ಬಾರವಾ ಬಾ, ಕರ್ಕೊಂಡ್ ಬಾ, ಸಣ್ಣವನು ಕರ್ಕೊಂಡ್ ಬಾ, ಮತ್ತೆ ಎಲ್ಲರೂ ಕರ್ಕೊಂಡ್ ಬಾ, ಮತ್ತೆ ಆಜು ಬಾಜು ಮನೆಯವ್ರು ಯಾರು ಇರ್ತಾರೆ ಎಲ್ಲರೂ ಕರ್ಕೊಂಡ್ ಬಾ. ಆಳಲ್ಲ ಮತ್ತೆ ಮಾಡಿ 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 ಹಾಕ್ತಾಳ ತಂದಾಳ ಅವ್ರ ಅಪ್ಪನ ಮನೇಲಿತ್ರ ಏನು.
ಗಿರ್ಜವ್ವ, ಏನದು ಮಾತು? ಏನು ಮಾತಂತ ಆಡ್ತಿದಿ?
ಅಯ್ಯ ಎಣ್ಣ, ನಾ ಏನಂದಿಲ್ಲ ಅಂತದ್ ಅನ್ಬಾರ್ದು. ಅಲ್ಲ, ಸುಮ್ ಸುಮ್ಕ ಊಟ ಕರಿತಾಳಲ್ಲ ನಿನ್ ಹೆಂಡ್ತಿ, ಜರ ಖಬರ್ ಐತೇನು ಮತ್ತೆ ಸಂಸಾರದ ಏನಾರ ಗೊತ್ತೈತೇನೋ ಒಂದ್ ಜರ ಏನಾರ?
ಕಾಕು, ನಾ ಏನು ಸಿಕ್ ಸಿಕ್ಕೋರಿಗೆಲ್ಲ ಕರ್ದಿಲ್ರಿ, ಲಕ್ಷ್ಮಿ ಕರ್ದೀನಿ, ಸಣ್ಣತ್ತಿ ಕರ್ದೀನಿ. ಅಲ್ರಿ, ಅವರು ನಮ್ಮ ಮನೆಯವ್ರು ಅದಾರಿಲ್ಲ, ಮಗಳು ಒಳೆಯ ಬಂದಾರ, ನಾಳೆ ಹೋಳಿಗೆ ಮಾಡ್ತೀನಿ, ಅದಕ್ಕೆ ಬರ್ರಿ ತಂದಿನ್ರಿ. ಅದ್ರಾಗ ಏನೈತ್ರಿ?
ಹೌದು ಬಿಡುವ, ನೀ ಹೇಳೋದ್ರಾಗ ಏನು ತಪ್ಪಿರಂಗಿಲ್ಲ, ನಾವು ಮಾತಾಡಿದ್ರೆ ಎಲ್ಲ ತಪ್ಪಿರ್ತೈತಿ. ಅಲ್ಲ, ಮಗಳು ಒಳೆ ಬಂದ್ರ ಮಗಳು ಒಳೆ ಮಾಡ್ಕೆ ಉಣಸು. ಆಜು ಬಾಜುದವ್ರಿಗೆಲ್ಲ ಕರೆ ಅಂತದ ಏನೈತಿ?
ಯವ್ವ, ನಿನಗ ನಾವು ಆಜು ಬಾಜುದವ್ರು ಇರಬೇಕು, ಯಾಕಂದ್ರೆ ಮತ್ತೆ ನಿನ್ನ ಗಂಡನ ಮನ್ಯಾಗ ನೀನು ಅದ ಮಾಡಿರ್ತಿ, ಅದಕ್ಕೆ ನಿನಗೆ ಹಂಗ ಅನಿಸ್ತೈತಿ. ನೋಡಿಲ್ಲಿ, ನಾವು ಯಾವತ್ತು ನಾವು ಬೇರೆ ಸರ್ವಕ್ಕ ಬೇರೆ ಅನ್ಕೊಂಡಿಲ್ಲ, ನಮ್ಮಿಬ್ಬರು ಮನಸ್ಸಿನಾಗೂ ನಾವು ಅಕ್ಕ ತಂಗಿಯರನ್ನ ಭಾವನೆನೇ ಐತಿ, ಅದಕ್ಕೆ ಕರ್ದಾಳ ನನಗೆ. ಏನು ನೀ ಏನು ಭಾಳ ಚಿಂತೆ ಮಾಡ್ಬೇಡ ತಗೋ, ನಾ ಏನು ಬರಂಗಿಲ್ಲ ಊಟಕ್ಕೆ.
ಅಯ್ಯ ಸರು, ಕಾಕಿ ಹಂಗ ಏನ ನಾ ಮಜಾಕ್ ಮಾಡ್ಯಾರ ಬಿಡು, ಅದಕ್ಕೆ ಕಟ್ಟ ಇದು ಮಾಡ್ಕೋತಿ. ಸುಮ್ಮ ಅಂದಿರ್ಬೇಕು ಅವರು, ಮಜಾಕ್ ಮಾಡ್ತಿರ್ತಾರ ಅವಾಗ ಅವಾಗ, ತಪ್ಪು ತಿಳ್ಕೊಬೇಡ. ಬಾ ನೋಡ್ಬಾ, ಏನು ಊಟಕ್ಕಿಲ್ಲೇ ಬರ್ರಿ ನೋಡು ನಾಳೆಗೆ, ಏನು ಮಾಡಕ್ ಹೋಗ್ಬೇಡ ಮನ್ಯಾಗ. ನಾಳೆ ಅತ್ತಿ ಸಣ್ಣತ್ತಿ ಕರ್ಕೊಂಡು ಕೇಸಿಂದ್ರ ಈ ಕಡೆ ಬರ್ರಿ, ಮತ್ತೆ ಮಾಮಾಗೂ ಹೇಳು ಬಾ ಅಂತ ಹೇಳ್ಕೇಸಿಂದ್ರ, ನಾ ಎಲ್ಲ ಅಡುಗೆ ಮಾಡ್ತೀನಿ, ಇಲ್ಲೇ ಬಾ. ಹಾಂ
ಹೌದವ್ವ ಲಕ್ಷ್ಮಿ, ಸಣ್ಣವ್ಗೆ ಹೇಳು, ಇಲ್ಲೇ ಬಾತ್ ಹೇಳು. ಹ್ಞೂ, ಎಲ್ಲರಿಗೂ ಇಲ್ಲೇ ಬಾತ್ ಹೇಳು ಊಟಕ್ಕೆ. ಹೆಂಗೂ ಸರು ಮಾಡ್ತಾಳೆ, ಅಡುಗೆ ಮಾಡಿರ್ತಾಳ, ಬಂದ್ ಕೇಸಿಂದ್ರ ಇಲ್ಲೇ ಉಂಡಕ್ಕೆ ಹೋಗತ್ತಿರತ್ತ. ಮಗಳು ಒಳ್ಳೆಯ ಬಂದಾರವಾ ಮನೆಗೆ. ನಾವೇನು ಮದ್ವೆಗೂ ಭಾಳ ಖರ್ಚು ಮಾಡಿಕೊಟ್ಟಿಲ್ಲ ಏನಿಲ್ಲ. ಬಂದಾರ, ಚಂದಾಗಿ ಊಟ ಉಪಚಾರ ಮಾಡಿ ಕಳಿಸ್ಬೇಕಿಲ್ಲ ಮತ್ತ. ಎಲ್ಲರೂ ಮನೆ ತುಂಬ ಮಂದಿ ಇದ್ರೆ ಚಂದ ಕಾಣ್ತೈತ್ವಾ. ಬರ್ರಿ. ಹಾಂ,
ಆಯ್ತು ತಗೋರಿ ಮಮ್ಮರ್, ನೀವು ಇಟ್ಟು ಹೇಳಿದ್ಮೇಲೆ ನಾ ಬರ್ಲಾರ್ದಿರ್ತೀನೇನ್ರಿ, ಅತ್ತಿಗೂ ಹೇಳ್ತೀನಿ ರೀ, ಈ ಕಡೆ ಬರ್ತೀವತ್ರಿ. ಮತ್ತು ಮುಂಜಾನೆ ನಾಷ್ಟಾಕ ಆ ಕಡೆ ಕಳಿಸ್ರಿ ಕವಿತಾಗ ಮತ್ತು ಅವ್ರ ಮಾಲಕಗ ಅಲ್ಲೇ ಕಳಿಸ್ರಿ, ಅಲ್ಲೇ ಉಣ್ಲಕ್ಕವ್ರು. ಹಾಂ, ನಾಷ್ಟ ಅಲ್ಲೇ ಮಾಡಿ ಬರ್ತಾರೆ.
ನೋಡ್ದೆ ಅಕ್ಕ, ಊಟಕ್ಕ ಎಲ್ಲಾರು ಇಲ್ಲಿಗೆ ಬರ್ತಾರತ್ತ, ನಾಷ್ಟಕ್ಕಾದ್ರ ಅವ್ರಿಬ್ರಿಗೆ ಕರಿತಾಳ. ಎಷ್ಟ್ ಹಜಾರ ನೋಡಿಕಿ ಹೆಂಗ್ಸ, ಎಷ್ಟ್ ಶಾಣೆ ಆಳ್ ನೋಡು.
ಹ್ಞೂ ಮತ್ತೆ ಶಾಣೆ ಇರ್ತಾರ ಎಲ್ಲಾರು, ಹಿಂಗ ಇರ್ತಾರನು ಸರವ್ ನಂಗೆ ಈಕಿ ನಂಗೆ.
ಏನವಾ ಇಬ್ರದ್ದು ಏನೋ ನಡ್ದೈತಲ್ಲ ಗುಸು ಗುಸು ಪಿಸು ಪಿಸು, ಏನಂತ ಜೋರಾಗಿ ಹೇಳ್ರಿ, ನಾವು ಒಂದಿಟ್ಟು ಕೇಳ್ತೀವಿ.
ಅಯ್ಯ ಏನಿಲ್ಲ ಬಿಡಪ್ಪ ಅಣ್ಣ, ಇವಾಗ ನಿನಗ ನಮ್ಮ ಮಾತಂದ್ರ ಅಟ್ಟು ಕೇವಲ ಆಗೈತಿ, ನೀ ಯಾಕೆ ನಮ್ಮ ಮಾತು ಕೇಳಿ ಮತ್ತೆ ಈಗ?
ಹೌದನವ? ಆತು, ಮಾತಾಡ್ರಿ ಮಾತಾಡ್ರಿ, ನೀವು ಮಾತಾಡ್ರಿ. ಏ ಸರು, ಹೋಗಿ ಮತ್ತೆ ಊಟಕ್ಕಿಟ್ಟು ತಯಾರು ಮಾಡು. ಪಾಪ ಅವು ಬಿಸ್ಲಾಗ ಬಂದಾವ ಅಲ್ಲಿಂದ ಇಲ್ಲಿಗೆ. ಒಂದು ಟಿಪಾನ್ ಕೈ ಇನ್ಕ ಕೊಟ್ಟಿ ಇಲ್ಲ ಹಳೆಂದ್ರಿಗರಿ?
ಹ್ಞೂ ರೀ, ಕೊಟ್ಟಿನಿ, ಅವಾಗ ಕೊಟ್ಟಿನಿ. ಈಗ ಊಟಕ್ಕೂ ತಯಾರಾಗ್ಯದೆಲ್ಲ, ಇನ್ನೇನು ತಾಟ ಹಚ್ತೀನಿ. ಅದಕ್ಕೆ ಲಕ್ಷ್ಮಿಗೆ ಉಂಡು ಹೋಗೋಣಕತ್ತೀನಿ, ಆಕಿ ಹೋಗ್ತೀನಿ ಅನ್ನಕತ್ತಲ್ಲ, ಅದಕ್ಕೆ ಕಳ್ಸಿರತ್ತ ನಿಂತಿದ್ದೆ. ಆತ್ವಕ್ಕ, ನೀವು ಊಟ ಕೊಡು, ಸೌಕಾಸ್ ಕೊಡು, ನಾ ಹೋಗ್ತೀನಿ. ಹಾಂ, ಬರ್ತೀನಿ. ಕೈ ತಕ್ಕೊ ನಡಿರುವ, ಕೈ ತಕ್ಕೋರಿ, ಊಟ ಮಾಡಕತ್ತಿರತ್ತ. ಅಯ್ಯ ಮಮ್ಮಿ, ಊಟ ಏನು ಬ್ಯಾಡವಾ ನಂಗೆ, ಬರುವಾಗ ಹೋಟೆಲ್ನಾಗ ಉಂಡು ಬಂದೀವಿ, ಹಸುವೇನಿಲ್ಲ, ಸಂಜೆ ಕುಂತಿ ತಗೋ ಅಮ್ಮ. ಯವ್ವ ನೋಡ ಈಕಿ, ಅಲ್ಲ ಗಂಡನ ಕರ್ಕೊಂಡು ಫಸ್ಟ್ ಟೈಮ್ ಬರಕತ್ತಾಳ, ಅಗಳಿಕೆ ಹೋಟೆಲ್ಗೆ ಹೋಗಿ ಊಟ ಮಾಡಿ ಬಂದಾಳತ್ತ ನೋಡ ನೀನು. ಏ ಯವ್ವ, ಈಕಿನಂತ ಹಸಿವಿದ್ರಬೇಕ ಯವ್ವ. ಅಲ್ಲ, ಮದುವೆಗೆ 10 ವರ್ಷ ಆಯ್ತು, ಇಲ್ಲಿ ತನ ಒಂದಿನ ನನ್ನ ಗಂಡ ಹೋಟೆಲ್ ಕರ್ಕೊಂಡು ಹೋಗಿ ಹೋಟೆಲ್ ಮಾರಿ ತೋರಿಸಿಲ್ಲ ಎಂಥದ ಅಂತ ಹೇಳಿ. ಹಾಂ, ಅಲ್ಲ ಇನ್ನ ನಿನ್ನೆ ಮೊನ್ನೆ ಮದುವೆಗಳ ಇವು ಅಗಳಿಕೆ ಹೋಟೆಲ್ಗೆ ಹೋಗ್ಯಾಳತ್ ನೋಡು, ಎಂಥ ಕರ್ಮಿದ್ರಬೇಕು ಯವ್ವ.
ಹ್ಞೂ ನಾನೇನ ಅಲ್ಲ, ನಮ್ಮ ಗಂಡದವರು ಹೋಟೆಲ್ ಮಾರಿ ಅಂತ ತೋರಿಸಿಲ್ಲ ಈ ವರ್ಷ ಆದ್ರ ನೋಡಿಕಿ ಎತ್ತರ ಇದ್ದಿರ್ಬೇಕು.
ಏ ನಮ್ಮವ್ವ, ಅಲ್ಲ ಮನೆಗೆ ಹೊಂಟೀರಿ, ಹೋಟೆಲ್ನಾಗ ಉಂಡು ಬರೋದನು? ಹೋಟೆಲ್ನಾಗ ಉಂಡು ಬರಕ್ಕೆ ಬಂದಿರನು? ಅಲ್ಲ ಮನೆಗೆ ಬಂದು ಊಟ ಮಾಡ್ಬೇಕಿಲ್ವಾ? ಹೋಟೆಲ್ನಾಗ ಮತ್ತೆ ಅಂದಾರ ಹೋಗಿ ಉಣ್ತಿದ್ರಲ್ಲ. ಇಲ್ರಿ ಮಾಮಾರ, ಮುಂಜಾನೆ ನಾಷ್ಟ ಮಾಡೋದು ತಡ ಆಯ್ತ್ರಿ. ಅದಕ್ಕೆ ನಾನು ಜಲ್ದಿ ಜಲ್ದಿ ಅವಸರ ಮಾಡಿ ಕರ್ಕೊಂಡ್ ಬಂದಿದ್ನಲ್ರಿ. ಪಾಪ ಆಕಿಗೆ ಹಶುವಾಗಿರ್ತದ, ಆಕಿ ಏನು ಕೇಳಲ್ಲ ಬಿಡಲ್ಲ ಅಂತ ಹೇಳಿ ನಾನು ಜೋರಿ ಮಾಡಿ ಕರ್ಕೊಂಡು ಹೋದನ್ರಿ ಹೋಟೆಲ್ಗೆ. ಒಂದು ಇಟ್ಟು ಬಂದೀವ್ರಿ ಅಟ್ಟ.
ಹೌದ್ರಿ, ಆತ್ ತೋರಿ ಹೇಳಂದ್ರ ನಿಮ್ಗೆ ಯಾವಾಗ ಹಸಿವಾಕತ್ತ ಅವಾಗೆ ಉಣ್ರಿ. ಅಡುಗೆ ಅಂತೂ ಎಲ್ಲ ಮಾಡೀನ್ರಿ. ಮತ್ತೆ ಏನಾರ ಮಾಡ್ಲೇನವ ಕವಿತಾ, ನಿಮ್ಮ ಮಾಲಕರಿಗೆ ಏನು ಇಷ್ಟ?
ಏ ಬ್ಯಾಡ ಬ್ಯಾಡ್ರಿ ಅತ್ತಿಯಾರ, ನೀವೇನು ತ್ರಾಸ ತೊಗೊಳಕ್ ಹೋಗ್ಬೇಡ್ರಿ, ನಾವೆಲ್ಲ ಉಂಡು ಬಂದೀವಿ, ಈಗ ಏನು ಹೊಟ್ಟೆ ತುಂಬದ್ರಿ. ಸಂಜೆಗೆ ಒಮ್ಮೆ ಊಟನ ಮಾಡ್ತೀವಿ ತಗೋರಿ. ಏನು ನೀವೇನು ನಮ್ಮ ಸಲುವಾಗಿ ಅದು ಇದು ಮಾಡಕ್ಕೆ ಹೋಗ್ಬೇಡ್ರಿ ಸುಮ್ಮನೆ. ಹಾಂ.
ಹೌದು ಮಮ್ಮಿ, ಅವರೇನು ಜಾಸ್ತಿ ಉಣಂಗಿಲ್ಲ, ನೀ ಏನು ಸುಮ್ಮನೆ ಅದು ಇದು ಮಾಡಕ್ಕೆ ಹೋಗ್ಬೇಡ. ಈಗೇನು ಮಾಡಿ ಅಟ್ಟ ಬಿಟ್ಬಿಡು.
ಏ ನಮ್ಮವ್ವ, ಎಂಥ ಮಾತು ಮಾತಾಡ್ತಿದ್ದಿ? ಅಲ್ಲ ಫಸ್ಟ್ ಟೈಮ್ ಹಳೆಯ ಮಗಳು ಮನೆಗೆ ಬಂದಿರಿ, ಹಂಗ ಬಿಟ್ರೆ ಚಂದ ಕಾಣ್ತೈತನು? ಏ ಕೇಳಲ್ಲ, ಏನಾರ ಕೇಳಿ, ನಿಮ್ಮ ಅವ್ವ ಮಾಡಿಕೊಡ್ತಾಳತ್ತ.
ಇಲ್ಲಪ್ಪ, ಹೊಟ್ಟೆ ಹಸು ಇಲ್ಲ, ನಾ ಇದ್ದಿದ್ರೆ ಕೇಳ್ತಿದ್ದಿಲ್ಲನು. ಚಂದಾಗಿ ಊಟ ಮಾಡೇ ಬಂದೀವಿ ಹೋಟೆಲ್ನಾಗ, ಅದಕ್ಕೆ ಮತ್ತೆ ಸಂಜೆ ಕುಂತಿ ತಗೋಲ.
ಹ್ಞೂ ಆತು ಆತು ತೋರ್ಬಾ, ನಿಮ್ಗೆ ಯಾವಾಗ ಹಸು ಆಕೈತಿ ಅದ ಅವಾಗ ಉಣ್ರಿ. ಸರು ನೋಡು, ಹಂಗಾಕಿ ಬಿಡು ಅಂದಾಳ್ತೇಳಿ ಹಂಗ ಬಿಡಕ್ಕೆ ಹೋಗ್ಬೇಡ. ಒಂದಿಟ್ಟು ಬಿಸಿ ಚಪಾತಿ ಗಿಪಾತಿ ಮಾಡು. ಹಾಂ.
ನೋಡವ್ವ ನೋಡು, ಅಲ್ಲ ನಮ್ಮ ಅಣ್ಣಗ ಎಷ್ಟು ಮಗಳ ಮೇಲೆ ಪ್ರೀತಿ ಉಕ್ಕಿ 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 ಹರಿಲಾಕತ್ತೈತಿ ನೋಡಿ ಇವಾಗ. ಅಲ್ಲ ಮೊದಲ ಅದ್ರ ಮುಖ ಕಂಡ್ರ ಸೇರಿಕೆ ಬರ್ತಿದ್ದಿಲ್ಲ, ಈಗ ನೋಡಿ ಇವಾಗ ಬಿಸಿ ಚಪಾತಿ ಮಾಡ್ಕೊಡ್ಬೇಕತ್ ನೋಡವ್ವ, ಬಿಸಿ ಚಪಾತಿ.
ಹ್ಞೂ ಆತ್ರಿ, ಮಾಡ್ಕೊಡ್ತೀನಿ ತಗೋರಲ್ಲ, ನಾ ಏನು ಮಾಡಂಗಿಲ್ಲೇನ್ರಿ, ಅಟ್ಟು ಗೊತ್ತಾಗಲ್ಲೇನ್ರಿ ನಂಗೆ, ಮಾಡ್ಕೊಡ್ತೀನಂತ್ರಿ, ನೀವೇನು ಚಿಂತೆ ಮಾಡ್ಬೇಡ್ರಿ. ನಡ್ರಿ ಮತ್ತೆ ನೀವರ ಊಟ ಮಾಡಕತ್ತಿರತ್ ನಡ್ರಿ.
ಹ್ಞೂ ಆತುವ, ನಂಗೆ ಹಸುವಾಗೈತಿ ಮತ್ತೆ ನಡಿ. ಎಲ್ಲರ ಸುನೀತಾ ಅನಿತಾ ಎಲ್ಲರ ಅನ್ನಂಗ ಸುನೀತಂದು ಪರೀಕ್ಷೆ ಇತ್ತಲ್ಲ, ಮುಗಿದವನು ಪರೀಕ್ಷೆ? ಕಾಣಲ್ಲ ಆಗಲ್ಲ ಎಲ್ಲಳಕಿ?
ಹ್ಞೂ ರೀ, ಆಕಿನ ಪರೀಕ್ಷೆ ಎಲ್ಲ ಮುಗ್ದಾವ್ರಿ. ಇನ್ನೇನು ನಾಳೆ ನಾಳೆ ರಿಸಲ್ಟ್ ಬರ್ತದ ತಂದಾಳ್ರಿ. ಮತ್ತೆ ಎಲ್ಲಿ ಆ ಕಡೆ ಲಕ್ಷ್ಮಿಯವ್ರ ಮನೆಗೆ ಕೂತಾಳೆ, ಏನು ಮಾಡ್ಯಾಳ ಗೊತ್ತಿಲ್ರಿ.
ಹ್ಞೂ ಆತಾತು, ಅದಂತ್ರು ಪೋರಿ ಯಾವಾಗ ನೋಡಿದ್ರು ಓದೋದ್ರಾಗೆ ಇರ್ತೈತಿ. ಆಕಿನೂ ಹೋಗ್ಬೇಕು ಅಂತಕ್ನಾಳ, ಊಟ ಮಾಡಲ್ಲ ಏನು ಮಾಡಂಗಿಲ್ಲ. ಜರ ನೋಡಿ ನೋಡಿ ಊಟಕ್ಕೆ ಕೊಡು ಅವ್ರಿಗೆ ಒಂದಿಟ್ಟು.
ಎಷ್ಟು ದಿಮಾಕೈತಿ ನೋಡ ನಮ್ಮ ಅಣ್ಣಗ, ಮಕ್ಕಳ ಮೇಲೆ ಎತ್ತರ ಪ್ರೀತಿ ಬಂದೈತಿ ಏನಕತ್ತಿ ಇವಾಗ. ಅಲ್ಲ ಮೊದಲ ಓದಕುತ್ರ ಬೈತಿದ್ದ, ಚಂದನ ಬುಕ್ ಹಿಡ್ಕೊಂಡು ಕುಂದಿರ್ತಿ, ಈಗ ಮನೆ ಕೆಲಸ ಮಾಡಲ್ಲ ಅಂತ ಹೇಳಿ. ಈಗ ನೋಡೀಗ
ಮಗಳು ಊಟ ಮಾಡ್ಯಾಳ ಇಲ್ಲ ಅಂತ ಕೇಳ್ತಾನ ನೋಡು. ಇದಕ್ಕ ಅಂತಾರ ಅನಿಸ್ತೈತೆ. ಓ ಕತ್ತಿಗೊಂದು ಕಾಲ ಅಂದ್ರೆ ಅತ್ತಿಗೊಂದು ಕಾಲ ಅಂತ ಹೇಳಿ ಎಂಥದ್ದು ಬಂತು ನೋಡು ನಮಗ. ನಮ್ಮ ಹಣೆ ಬರ ನೋಡು, ಹೆಂಗಿದ್ದವರು ಹೆಂಗೆ ಕೂತೀವಿ ನಾವು. ಬಾ ಶೆಟ್ಟಿಲಿ ಒಯ್ದು ಯಾವಾಗ ಮತ್ತೆ ಹೊಳ್ಳಿ ನಮ್ಮ ಕೈಯಾಗ ಅಧಿಕಾರ ಬರ್ತೈತೆ ನೋಡು. ಏನು ಭಾರಿ ಮಗಳು ಓದಿ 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 ದೊಡ್ಡ DC ಆತಾಳ, DC ಆಗೋರ್ಗತ್ಲೆ ಹೇಳತ್ತಾನಿಲ್ಲಿ. ಅಯ್ಯ ಸುಮ್ಮನಿರವ, ಕೇಳಿಸ್ಕೊಂಡ್ರ ಮತ್ತೆ ಅದಕ್ಕೊಂದು ನಮ್ಮ ಬೈತಾನೀಗ. ಅಂದಂಗ ನಮ್ಮ ಎಲ್ಲಿ ಹೋಗಳ ಇಟ್ಟೆಲ್ಲ ಅಲಕತ್ತದ, ಒಂದಿಟ್ರ ಬಂದು ಮಾತಾಡ್ಬೇಕನ್ನೋದಿಲ್ಲ ಹುಡುಕಿಗೆ. ಎಲ್ಲಿ ಹೋಗಿ ಕುಂದಿರ್ತಾಳೇನು ಮೂಲ್ಯಾಗ.
ಅಂದಂಗ ಅವು ಎಲ್ಲಾಳ? ಅವೊಂದು ಊಟ ಆಯ್ತನು?
ಹಾ ಈಗ ನೆನಪಾದ್ಲೇನಪ್ಪ ಅಣ್ಣ ಅವ್ವ. ಈಗೇನ್ ಬಿಡು ನಿನಗೇನು, ಅವು ಬೇಕಾಗಿಲ್ಲ, ತಂಗಿದವ್ರು ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ ನಿನಗ. ಹೆಂಡ್ರು ಮಕ್ಕಳು ಅಟ್ಟ ಸಾಕು ನಿನಗೀಗೇನು. ಈಗಾರ ನೆನಪಾದ್ಲಲ್ತೋ ಅವ್ವ.
ಕಾಕು, ಯಾಕಿಂತ ಮಾತು ಮಾತಾಡ್ತೀರಿ ನೀವು? ಅಲ್ರಿ, ನಿಮ್ಮ ಅಣ್ಣ ಯಾವತ್ತರ ನಿಮಗ ನಿಮ್ಮ ಅವ್ರಿಗೆ ಮರ್ತಾರೇನ್ರಿ? ಮತ್ತ ಹಿಂಗ್ಯಾಕೆ ಮಾತಾಡ್ತೀರಿ? ಒಂದಿನನೂ ಅವ್ರು ಊಟಕ್ಕೆ ಕುಂದ್ರಕಿನ ಮೊದ್ಲು ಅತ್ತಿಯಾರು ಊಟ ಆಗದೇ ಇಲ್ಲ ಅಂತ ಹೇಳಿ ಕೇಳಾರ್ದ ಊಟಕ್ಕೆ ಕುಂದ್ರಂಗಿಲ್ರಿ ಅವರು, ಗೊತ್ತೈತ್ರಿ ನಿಮಗ?
ಹೌದು ಹೌದು ಬಿಡುವ, ಭಾಳ ಕೇಳಕತ್ತಾರ, ನಾನು ನೋಡಿನ್ ಬಿಡು. ಏ ಮಗಳು ಮದುವೆ ಆಗಿದ್ದೆ ಆಗಿದ್ದು ಕಿಮ್ಮತ್ತೆ ಇಲ್ಲಾರ್ದಂಗ ಆಗ್ಯದ ನಮಗ ನಮ್ಮ ಅವ್ಗ ಈ ಮನ್ಯಾಗ.
ಅತ್ತಿ, ಯಾಕೆ ಜಗಳ ಮಾಡಕತ್ತೀರಿ ಈಗ? ಈಗ ಏನಾಗ್ಯದ ಅಂತದ್ದು? ಅವ್ವ ಏ ಯವ್ವ, ಅಲ್ಲ ನೋಡ ನೋಡು ಚಿಮಣಿ, ನಿನ್ನ ಮೊನ್ನೆ ಮದುವೆ ಆದಕ್ಕಿಕ್ಕಿ ನಮಗ ಕೇಳಕತ್ತಾಳ ನೋಡು, ಏನಾಗ್ಯದ ಅಂತ ಹೇಳಿ ಕೇಸಂದ್ರ. ಏ ಯವ್ವ, ನನ್ನ ಕರ್ಮ, ಎಂತೆಂತವ್ರ ಕೈಲಿ ಅನ್ಸ್ಕೊಳಕ್ ಬತ್ತ ಯವ್ವ ನಂದು.
ಅಲ್ರಿ, ನಾನು ಬಂದಾಗ ಹಿಡ್ದು ನೋಡಕತ್ತೀನಿ. ಅಲ್ಲ, ಸುಮ್ ಸುಮ್ಕ ಏನೇನೋ ಮಾತಾಡಕತ್ತಿರಲ್ಲ ಎಲ್ಲಾರ ಜೊತೆನೂ. ನನ್ನ ಹೆಂಡತಿ ಕೇಳೋದ್ರಾಗ ರೀತಿ ಏನು ತಪ್ಪೈತ್ರಿ? ಹಾಂ ರೀ ಆಂಟಿ, ಹೇಳ್ರಿ ನೋಡೋಣ.
ಯಾರಪ್ಪ ನೀ? ಆಂಟಿ ಅತ್ತ ಆಂಟಿ, ಯಾವಕ್ಕೆ ನೀನು ಆಂಟಿ? ಆಂಟಿ ಅಂತ ಬಾ ಆಂಟಿ. ಇನ್ನೊಂದ್ಸಲ ಅಂದಾರ ನೋಡಿ ನೀನು ಹಲ್ಲಕತ್ತೀನಿ ಆಂಟಿ ಗಿಂಟಿ ಅಂದಂದ್ರ. ಅಲ್ಲ, ನಿನ್ ಹೆಂಡ್ತಿ ಮೊದಲು ಹೆಂಗಿದ್ಲತ್ತ ಗೊತ್ತೈತೆ ನಿನಗೇನಾರ? ನಮ್ಮ ಎದುರಿಗೆ ನಿಂತು ಮಾತಾಡ್ತಾ ಅಂದ್ರ ಎಟ್ಟಿರ್ಬೇಕಿಕ್ಕಿನ ಧೈರ್ಯ.
ಏಯ್ ಗಿರ್ಜವ್ವ, ಮೊದಲ ನೀ ಯಾರ ಎದುರು ನಿಂತು ಮಾತಾಡಕತ್ತಿ ಅದನ್ನ ನೋಡ್ಕೋ. ಅಲ್ಲ, ಹಳೆಯ ಮನೆಗೆ ಬಂದಾನ, ಹಳೆಯನ್ ಮುಂದೆ ನಿಂತು ಮಾತಾಡೋ ಮಾತುಗಳು ನೀವು. ಹಾಂ, ಏನಾಯ್ತು ನಿನಗೆ? ಆಂಟಿ ಅಂದ್ರೆ ಏನು ಸಣ್ಣ ಕೂಸಿದ್ದ ನೀನು? ಆಂಟಿ ಅಲ್ಲಾರ್ದ ಮತ್ತೇನಂತಾರ ನಿನಗ? ಅಲ್ಲ, ಅಡ್ ಚಂದ ಆಂಟಿ ಅಂತ ಹೇಳಿ ಕರೆದು ಮಾತಾಡ್ಸಕತ್ತಾನ, ಅವನಿಗೆ ಹಿಂಗೆ ಮಾತಾಡ್ತಿ ನೀನು? ನೋಡ್ ಮತ್ತೆ, ಇನ್ನು ಇಷ್ಟು ದಿನ ಹೋಲ್ ಬಿಡು ಹೋಲ್ ಬಿಡು ಅಂತ ಸುಮ್ ಬಿಟ್ಟೀನಿ, ಇನ್ನೇನಿಲ್ಲ, ಇನ್ನು ಅಡ್ ಕೊಡ್ಬೇಕಾಗ್ತದಿ ನಟ್ಟ.
ಏ ಯವ್ವ, ನಾ ಏನ್ ಮಾಡ್ಲೇ ತಾಯಿ, ನಮ್ಮ ಅಣ್ಣ ನನಗೆ ಹೊಡಿತ್ ನನ್ನಲ್ಲೇ. ಯವ್ವ ಯವ್ವ, ಏ ಯವ್ವ, ಎಲ್ಲಿದ್ದಿ ಬೇ ಯವ್ವ, ಬಾರೇ ಯವ್ವ. ಏ ಯವ್ವ ಗಿರ್ಜಾ, ಏನಾಯ್ತ ನಮ್ಮವ್ವ? ಯಾಕೆ ಅಳಕತ್ತಿ? ಈಸ್ ಮಂದಾರ ಅಳಕತ್ತಿಲ್ಲ ಯವ್ವ, ಏನಾಯ್ತ ನಮ್ಮವ್ವ? ಯವ್ವ ಯವ್ವ, ನಾ ಇರಲೇ ಯವ್ವ, ಈ ಮನ್ಯಾಗ ನಾ ಇರಲ್ಲ. ಅಲ್ಲ ಯವ್ವ, ಹುಟ್ಟಿದಾಗ ಹಿಡ್ದು ನಮ್ಮಣ್ಣ ಒಂದು ಮಾತು ಅಂದಿದ್ದಿಲ್ಲ. ಇವತ್ತ ನನಗ ಹೊಡಿತೀನಿ ಅನ್ನಲ್ಲ ಯವ್ವ. ನಿನ್ನೆ ಮೊನ್ನೆ ಬಂದಿರ ಹಳೆ ಸಲುವಾಗಿ ನನಗ ಹೊಡಿತಂದೆ ಯವ್ವ ನಮ್ಮಣ್ಣ. ಏ ಯವ್ವ, ಇಂಥ ಮಾತು ಕೇಳಿ ನಾ ಹ್ಯಾಂಗಿರ್ಲೇ ಯವ್ವ?
ಕಾಕುರಿ, ನಿಮ್ಮ ಅಣ್ಣ ಏನೋ ಸಿಟ್ನಾಗ ಒಂದು ಮಾತು ಅಂದಾರ್ರಿ, ಅದಕ್ಕೆ ಯಾಕೆ ಇಂಥ ಪರಿ ಮಾಡಕತ್ತೀರಿ? ಅಲ್ರಿ, ಮನೆಗೆ ಹಳೆ ಬಂದಾರ, ಹಳೆ ಮುಂದೆ ಮಾತಾಡೋ ಮಾತುಗಳು ಏನ್ರಿ ಇವು? ಇರ್ಲಾಕ್ ಬಿಡ್ರಲ್ಲ. ಏನಾತ್ರಿ, ನಿಮ್ಮ ಅಣ್ಣನೇ ಅಲ್ಲ, ಏನೋ ಸಿಟ್ನಾಗ ಒಂದು ಮಾತು ಅಂದಾರಿ, ಅದಕ್ಕೆ ಯಾಕೆ ದೊಡ್ಡದ್ ಮಾಡಕತ್ತೀರಿ?
ಹೌದವಾ, ಹೌದು, ನಿಮಗ ಇವೆಲ್ಲ ಸಣ್ಣ ಮಾತವ ನಿಮಗ. ಅದ ನಿನ್ ಮಕ್ಳಿಗೆ ಅಂದಿದ್ರ ನೀ ಸುಮ್ ಕುಂದಿರ್ತಿದ್ದೇನೋ ಮತ್ತ? ಅಲ್ಲ, ನಮ್ಮ ಅಣ್ಣ ನನಗ ಹೊಡಿತೀನಿ ಅಂತಂದ, ಹ್ಯಾಂಗ ಅಂದ ನಮ್ಮ ಅಣ್ಣ ನನಗ ಹೊಡಿತೀನಿ ಅಂತ ಹೇಳಿ ಕೇಸಿಂದ್ರ ಅಂತ ನಾ ಏನ್ ಮಾಡಿದ್ದೆ?
ಏ ಗಿರ್ಜವ್ವ, ಭಾಳ ಮಾತಾಡ್ಬೇಡ. ಏನಾಯ್ತು ನಿನಗ? ಏನು ಹೊಡೆದ ಬಿಟ್ಟು ನಾನು ಹೊಡಿತೀನಂದ್ರ ಏನು ಭಾರಿ ಆಯ್ತು ಬಿಡು ನಿಂದು. ಅಲ್ಲ, ಒಂದು ಮಾತು ಅನ್ಬಾರ್ದ ನಿನಗಂದ್ರ?
ಹೌದಪ್ಪ ಅಣ್ಣ, ಅಂತಿ ಬಿಡು. ಮತ್ತ ಎಟ್ಟಾದ್ರೂ ನಿನಗ ನಿನ್ನ ಹೆಂಡತಿ ಮಕ್ಕಳ ಹೆಚ್ಚಲ್ಲ, ನಾವೇನು ತಂಗಿದೋರು. ನೋಡ್ದ ಯವ್ವ, ಕೇಳಿಸ್ಕೊಂಡ ಯವ್ವ ನಿನ್ನ ಮಗಳ ಮಾತು? ಎಂತ ಮಾತು ಮಾತಾಡಕತ್ತ ನೋಡ್ಬೇಯವ್ವ. ನೀ ಬದುಕಿರುವಾಗ ನಮಗೆ ಹಿಂಗೈತಿ, ನಾಳೆ ನೀ ಸತ್ರ ನಮಗ ತವ್ರ ಮನಿ ಇರಲ್ ಬಿಡವ್ವ, ಇರಲ್ಲ. ನಾವೇನ್ ಇರ್ಬಾರ್ದು ಓಯವ್ವ, ನಾವೆಲ್ಲರ ಹೋಗಿ ಸಾಯ್ತೀವಿ ಬಿಡವ್ವ ಯವ್ವ.
ಯಕ್ಕ, ನೀ ಅಳಬೇಡಕ್ಕ, ನೀ ಹತ್ರ ನನಗೂ ಅಳು ಬರ್ತೈತಿ, ಅಳಬೇಡ. ನಡಿ, ನಾವ ಹೋಗಿ ಸಾಯಂ ನಡಿ ಎಲ್ಲರ.
ರೀ ಹೋಲಕ್ ಬಿಡ್ರಿ, ನೀವರ ಸುಮಾರಿ ಎದಕ್ಕೆ ಸುಮ್ಮನೆ ಅಂತೀರಿ? ಅದ್ರ ನೋಡ್ರಿ ಅವ್ರು ಹೆಂಗ್ ಮಾಡ್ತಾರ. ಯಾಕಪ್ಪ ಯಾಕ? ಅಲ್ಲ, ತಂಗಿದವ್ರಿಗೆ ಹಿಂಗ ಅನು ಮಾತಾಡೋದು ನೀನು? ನೋಡಲ್ಲಿ ಸಾಯ್ತೀನಿ ಅಂತ ಅನ್ನಕತ್ತಾರ ಅವರು. ಅಲ್ಲ, ಅವ್ರ ಸತ್ರ ನೀವು ಭಾಳ ಸುಖವಾಗಿರ್ತೀರ ಅನಿಸ್ತದ. ಹೆಂಡತಿ ಮಕ್ಕಳು ನಾನು ನೋಡ್ಲಕತ್ತೀನಿ, 4 ದಿನದ ಹೊತ್ತಾಯ್ತು ಹಿಂಗ ನಡ್ಸಿರಿ. ಅಲ್ಲ, ನನ್ನ ಮಕ್ಕಳು ಇರೋದ ಅಟ್ಟು ವಜ್ಜಾಗೈತೇನು ನಿಮಗ? ನಾನು ನಮ್ಮ ಮಕ್ಕಳು ಇರಬಾರ್ದ ನಿಮ್ಮ ಮನ್ಯಾಗ? ಹೇಳ್ರಿ ಮತ್ತ, ನಾವ ಹೊಕ್ಕಿವೆಲ್ಲರ. ಅತ್ತಿರಿ, ಯಾಕಂತ ದೊಡ್ಡ ದೊಡ್ಡ ಮಾತಾಡ್ತೀರಿ? ಅಲ್ರಿ, ಅವ್ರು ಏನು ಅಣ್ಣಾಗಿ ತಂಗಿಗೆ ಒಂದು ಮಾತೇನು ಅನ್ಬಾರ್ದೇನ್ರಿ? ಅಂಥದ್ದೇನು ಮಾಡ್ಯಾರಿ? ಅಲ್ಲ, ಗಿರ್ಜಾವ್ ಕಾಕಿನ ಹಂಗೆ ಮಾತಾಡಿದ್ರಿ ಫಸ್ಟ್ ಹಳೆದವ್ರಿಗೆ, ಯಾವ ಏನು ಯಾಕ ಅಂತ ಮಾತಾಡಿದ್ರು. ಅದಕ್ಕೆ ಸಿಟ್ಟು ಬಂದು ಏನೋ ಒಂದು ಮಾತು ಅಂದಾರ ತೋರಿಲ್ಲ. ನೀವು ದೊಡ್ಡವರಾಗಿ ನೀವು ಒಂದಿಟ್ಟು ಸಮಾಧಾನ ಮಾಡ್ರಿ. ನೀವು ಅವ್ರ ಜೊತೆ ಸೇರಿ ಹಿಂಗ ಮಾತಾಡಿದ್ರೆ ಚಲೋ ಅನಿಸ್ತೈತೇನ್ರಿ ಬಂದವ್ರ ಮುಂದೆ ಹೋದವ್ರ ಮುಂದೆ? ನೋಡ್ದೆ ಅಯ್ಯವ್ವ, ನಿನ್ ಸೊಸಿ ನಿನಗ ಬುದ್ಧಿ ಹೇಳಂಗಾಗ್ಬಿಟ್ಟಾಳ ಈಗ. ಅಲ್ಬೇ ಯವ್ವ, ಮೊದಲ ನೀ ಹಾಕಿದ ಗೆರೆ ದಾಟ್ತಿದ್ದಿಲ್ಲ ನಮ್ಮ ಅಣ್ಣ ಅಂತದು. ಇವಾಗ ನೋಡಿ ಇವಾಗ ಅವ ಹೆಂಡತಿ ವಹಿಸ್ಕೊಂಡಿದ್ದಕ್ಕಲ್ಲನು ಅವ್ನ ಹೆಂಡತಿ ಎಲ್ಲ ಮಾತಾಡಕತ್ತಿದ್ದು. ನೀವು ಬ್ಯಾಡ್ ಬಿಡ್ಬೇವ, ನಡಿ, ನಾವು ಎಲ್ಲರ ಹೋಗ್ತೀರ ಸಾಯಮಂತ ನಡಿ, ಸುಮ್ಮನೆ ಇರೋದು ಬ್ಯಾಡ ನಾವು. ಕಾಕು, ಸಣ್ಣ ಸಣ್ಣಕ್ಕ ದೊಡ್ಡ ದೊಡ್ಡ ಮಾಡಿದ್ರ ದೊಡ್ಡ ಆಕ್ಕವ್ರಿ. ಇಲ್ಲಿಗ ಮುಗಿಸ್ಬಿಡ್ರಿ. ಯಾಕೆ ಸುಮ್ಮನೆ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತೀರಿ ಅದನ್ನ? ಏನಾಯ್ತು ತಗೋರಲ್ಲ, ನಿಮ್ಮ ಅಣ್ಣನೇ ಯಾರಲ್ಲ ಬೇರೆ ಯಾರನ್ನ ಅಂದಾರೇನ್ರಿ ನಿಮಗ?
ಏ ಅವ್ವ ಗಿರ್ಜವ್ವ, ನಾ ಏನು ನಿನಗೆ ಅಂತದ್ ಅನ್ಬಾರ್ದು ಅಂದಿನಂತ ಹೇಳಿ ಇಟ್ಟು ಮಾಡಕತ್ತಿ? ಅಲ್ಲ, ನಾನು ನಿನಗೆ ಒಂದು ಮಾತಂದ್ರೆ ಇಟ್ಟು ತ್ರಾಸ ಆಕೈತಲ್ಲ. ಮೊದಲ ನನ್ನ ಹೆಂಡ್ತಿಗೆ ನಾ ಅಟ್ಟೆಲ್ಲ ಬೈತಿದ್ನಲ್ಲ, ಅವಾಗ ನಿನಗೆ ತಿಳಿತಿದ್ದಿಲ್ಲನು? ಬೈಬೇಡಣ್ಣ ಅಂತ ಒಂದಿನಾರ ಅಂದೆನು ನೀನು?
ಅಲ್ಲ ಅಣ್ಣ, ನಿನ್ ಹೆಂಡತಿ ನೀ ಬೈದ್ರ ನಾ ಯಾಕೆ ಬೇಡ ಅನ್ಲಿ?
ಹಾ, ಮತ್ ಇವಾಗೂ ಹಂಗ ನಿಮ್ಮ ಅಣ್ಣ ನಿನಗೆ ಬೈದ್ರ ಅಟ್ಟ್ಯಾಕ್ ತ್ರಾಸ ಮಾಡ್ಕೊಳಕತ್ತಿ? ಅಣ್ಣಾಗಿ ನನಗೆ ಅಟ್ಟು ಅಧಿಕಾರ ಇಲ್ಲನು ಬೈಯೋದು?
ಅಯ್ಯ ಗಿರ್ಜಾವ, ಹೋಲ್ ಬಿಡು, ನಿಮ್ಮ ಅಣ್ಣನೇ ಬೈದಾನಲ್ಲ, ಇರ್ಲಾಕ್ ಕುಡಿದೊಂದ್ ಸರ್ತಿ ಬಿಡು, ಮತ್ತೆ ಮುಂದಿನ ಸಲ ಬೈಯಲ್ಲ. ಯಪ್ಪ, ಮುಂದಿನ ಸಲ ಬೈಯಕ್ ಹೋಗ್ಬೇಡ ನೋಡಪ್ಪ ಯಪ್ಪ. ಆಕಿ ಭಾಳ ಮನ್ಸಿಗೆ ಮಾಡ್ಕೋತಾಳ. ಮೊದ್ಲಾಕಿ ಭಾಳ ಸಮಾಧಾನ ಮನುಷ್ಯಾಳ, ಆಕಿ ಯಾರಿಗೂ ಏನು ಅನ್ನಂಗಿಲ್ಲ ಆಡಂಗಿಲ್ಲ. ನೀ ಹಂಗೆಲ್ಲ ಬೈಲಕ್ ಹೋಗ್ಬೇಡಪ್ಪ ಯಪ್ಪ ಮುಂದಿನ ಸಲ.
ಹ್ಞೂ, ಆತ್ ತೋರ್ವ, ಆತ್ ಆತ್, ಬೈಯಲ್ ತೋ. ಹ್ಞೂ, ನಡಿಯ ನಡಿ, ಊಟಕ್ಕೆ ಕೊಡು ನಡಿ.